ಹೊಡ್ರಿ ಚಪ್ಪಾಳೆ.
ಆಯರ್ ಹೇಳ್ತೀರಿ.
ಹಲೋ, ಶ್ರೀಧರ ಗೋಡೇಕರ್ಗೆ ಬಸಗೊಂಡ ಪಾಟೀಲ್ ಡೆಪ್ಯೂಟಿ ಸರ್ಪಂಚರು ಎರಡ್ನೂರು ರೂಪಾಯಿ, ಲಕ್ಷ್ಮೀಬಾಯಿ ಬಿದ್ರೆ ಐವತ್ತು ರೂಪಾಯಿ ಕೊಟ್ರ. ಅವರು ಕೂಡ ಏ ಸ್ವೀಕರಿಸಬೇಕಾಗಿ ಏ ಸಿದ್ದೇಶ್ವರ ಯಾತ್ರಾ ಕಮಿಟಿ ಹಾಗೂ ಫ್ರೆಂಡ್ಸ್ ಬಂದಂತ ಕಳ್ಕೊಳ್ಳಿ ವಿನಂತಿ.
ಹಲೋ ಹಲೋ, ನನ್ನ ಆತ್ಮೀಯ ಗೆಳೆಯನಾದಂಥ ಬಸವಣ್ಣಣ್ಣ ಪಾಟೀಲ್ ಅವರು ಈ ಹಾಡನ್ನು ಕೇಳಿ ಎರಡ್ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಲಕ್ಷ್ಮೀಬಾಯಿ ಬಿದ್ರಿ ಅವರು ಕೂಡ ನನಗೆ ಐವತ್ತು ರೂಪಾಯಿ ಆಯರ್ ಮಾಡಿದ್ದಾರೆ, ಅವರು ಕೂಡ ತುಂಬಾ ಧನ್ಯವಾದಗಳು.
ಮುಂಜಾನೆ ಒಟ್ರನ್ ಕರ್ಕೊಂಡು ಚಾ ಕುಡಿದ್ರೆ ಕ್ಲಿಯರ್ ಆಗ್ಬಿಡುತ್ತೆ. Thank you. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಸಹೋದರನಿಗೆ, ಒಳ್ಳೆಯ ಪ್ರತಿಭೆ ಅಂತ ಹೇಳ್ತಾ ಆ ಮತ್ತೊಮ್ಮೆ ಮಗೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಸಾಂಗ್ಲಿ ಜಿಲ್ಲೆಯ ಜತ್ತಾ ತಾಲೂಕಿನ ಸಿದ್ದನಾಥ್ ಗ್ರಾಮದ ಸಮಸ್ತ ತಾಯಂದಿರಿಗೂ, ಗುರು ಹಿರಿಯರಿಗೂ, ಸ್ನೇಹಿತರಿಗೂ, ಬಂಧು ಬಳಗದವರಿಗೂ ಎಲ್ರಿಗೂ ಕೂಡ ನಮ್ಮ ತಂಡ ಸದಾ ಚಿರಋಣಿಯಾಗಿರುತ್ತೆ ಅಂತ ಹೇಳ್ತಾ ಆ, ನಮ್ಮ ಮುತ್ತು ಹಳ್ಯಾಳವರು ಒಂದು ಗೀತೆನ ಪ್ರಸ್ತುತಪಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ದರಪ್ಪಣ್ಣ ಗೋಡೇಕರ್ ಅವರು ಕೂಡ ಐವತ್ತು ರೂಪಾಯಿ ಆಯರ್ ಮಾಡಿದ್ದಾರೆ, ಅವರು ಕೂಡ ತುಂಬಾ ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ. Thank you so much. ಹಾ, ಹಾಕಿ ಹಾಕೇ ಬಿಡಿ ಅಂತ ಈ ಟೈಮ್ ಆಗೈತೆ ನಂಬುದು. ನಮ್ಮ ಮುತ್ತನವರಿಂದ ಮತ್ತೊಂದು ಹಾ ಯಾವ್ದೇನ ಅಲ್ಲಿ ನಮ್ಮ ಅಕ್ಕ- ಅಣ್ಣ ಏನ ಅಂತ ನೋಡಲಿ. ಹೇ ಶೋಭಾನ ಪದ ಅಂತ ಹಾಡ. ಹಾ, ಅದನ್ನ ಹಾಡತ್ತಾನೀಗ ಅವನು. ಅಪೇಕ್ಷೆ ಮೇರೆಗೆ ನಾ ಅಲ್ಲಿ ನೀ ಇಲ್ಲಿ. ನಮ್ಮ ಮುದಿಕ್ ಮನೆಗೆ ಹೋತನ್ರಿ ಅದ. ಓ my God, I can't believe this.
ನೀ ಮಾತಾಡ್ಸಿಲ್ಲ ಅಂತ ಅದಕ್ಕ ಹೋದ್ಲಕ್.
ಏ ಅದಕ್ಕೆ ಹೋಗಿಲ್ ಬಿಡಾಕಿ.
ಹಾ,
ಬುಕ್ಕ ಪೆನ್ ತಂದು ನಂಬರ್ ಬರ್ಕೊಂಬರಕ್ ಹೋಗ್ಯಾಳ ಮನೆಗೆ.
ಆಹಾ.
ನಾ ಆ ಕಡೆ, ನಾ ಅಲ್ಲಿ ನೀ ಇಲ್ಲಿ. ನೀ ಏನ್ ಮಾಡ್ತೇ ಗೊತ್ತಿಲ್ಲ, ಇಲ್ಲಿ ಅಳಬೇಕೀಗ.
ಓಕೆ.
ಅಳ್ಬೇಕ್ ನೋಡು.
ಹೌದಿಲ್ಲಣ್ಣ? ಆ ಲವ್ ಇಲ್ಲಿ ಉಕ್ಕಿ ಬರ್ಬೇಕು, ಬಿಟ್ಟು ಹೋದಕ್ಕೆ ಹೊಳ್ಳೆ ಬಂದು ನಿನ್ನ ಮುಂದೆ ನಿಂದಿರ್ಬೇಕು. ಅಳ್ಬ ಅಳ ನೀ ಯಾವ ನೀವು ಅಳಸಾಕ ನಿಂತೀರಿ, ಮತ್ ನೀ ಅಳ್ಬೇಕು ನೀ ಅನ್ನೋದು ಏನೈತಿ? ನೀವು ಮಾಡಿದ್ದ ರಗಡೈತೆ. ಚಿಗವ ಕುಂದ್ರ ಹೋಗು.
ಅಯ್ಯೋ.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೀನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನೆನಪೆಲ್ಲ ನನ್ನ ಕಣ್ಣಾಗ, ಮರೆತ ಕುಂತೀರಿ ನನ್ನ ಪ್ರೀತಿಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಮರೆತ ಕುಂತಿನ ಗಂಡನ ಮಣಿಯಾಗ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ಕರದಾಗ ಬರತಿದ್ದೆಲ್ಲ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನ ಧೈರ್ಯ ನನಗ ಇಲ್ಲ. ಮಣಿಗಿ ಬಂದಾಗ ನಾನ ಚಾ ಕುಡಿ ಅಂತ ಅಣ್ಣಕಿ ನೀನ, ಏನ ಕೆಟ್ಟ ಮಾಡಿನಿ ನಾನು ಬಿಟ್ಟ ಹೋಗಲಕ್ಕ ನಿಂತಿದಿ ನನ್ನ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟೊಂಟಿ ಗೆಳತಿ ನನ್ನ ಬೆರಳ, ನಾ ಮೊದಲ ಆಗಿ ನೀ ಹೋಗುಮಳ್ಳ.
ಲವ್ ಆತೋ ಲಪಡಾತೋ ಮೊನ್ನೆ ಆಕಿ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು.
ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡುವಲ್ಲಿ ನನ್ನ ಮೊದಲಿನಂಗ.
ಕೇಳಿದಾಗ ಕೊಡತಿದ್ದಿ ಮುತ್ತ, ನನ್ನ ಹುಡುಗಿ ನೋಡ ಮಸ್ತ, ಮಾತಿಗೊಮ್ಮೆ ಹೇಳ್ತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ.
ಬೆಳಗಲಿಲ್ಲ ನನ್ನ ಮಣಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮಣಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರ್ಲಂತ ಬೇಡ್ತನ ದೇವರಿಗೆ, ನೀ ಹೋದ ಮ್ಯಾಲ ಮರಿಬ್ಯಾಡ ನನ್ನ ಪ್ರೀತಿನ.
ಸಣ್ಣಾಕಿ ನಿನ್ನಾಕಿ ನಿನ್ನ ಪ್ರೀತಿ ಮರೆತಾಕಿ, ಮರೆತ ಗಂಡನ ಮನೆಯಾಗ ಕುಂತಾಕಿ.
ಹಚ್ಚತನಂದಿಲ್ಲ ದಾಗ ಖುಷಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದಾನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನೀ ಹೋದ ಮಣಿಯಾಗ. ಕಟ್ಟಿ ಮ್ಯಾಲ ಕುಂತಾಗ ವಾದಿ ಗೆಳತಿ ನೀ ಒಳಗ, ನೆನಪು ಮರಿಯ ಬ್ಯಾಡ ಗೆಳತಿ ಗಂಡನ ಮಣಿಯಾಗ. ಸೂಕ್ಷ್ಮಿ ಐತೆ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ಗಂಡನ ಮಣಿಯಾಗ.
ಮರೆತೋಗ ಮರೆತೋಗ ಮುತ್ತುನ ಪ್ರೀತಿ ಮರೆತೋಗ, ಮಾಡಿಕೊಂಡ ಗಂಡನ ಜೋಡ ಬಾಳೋಗ.
ಬ್ಯಾಡೋಗ ಬ್ಯಾಡೋಗ ಹಳಿಯ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ.
ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ.
ನನ್ನ ಪ್ರೀತಿ ಮುಚ್ಚಳ ಮನಮಾಗ ಹೋಗಿ ಕುಂತಳ ಗಂಡನ ಮನಿಯಾಗ.
ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. Thank you.